ಹಾಯ್ ಫ್ರೆಂಡ್ಸ್, ನಮಸ್ತೆ, ಗುಡ್ ಮಾರ್ನಿಂಗ್. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ನಮ್ಮ ಮನೇಲಿ ಎಲ್ಲರೂ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ನೀವೆಲ್ಲರೂ ಚೆನ್ನಾಗಿರಲಿ ಅಂತ ಕೇಳ್ಕೊತೀನಿ ದೇವ್ರ ಹತ್ರ. ಇವತ್ತು ಬೆಳಗ್ಗೆಯಿಂದಲೂ ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಅಂದರೆ ಬೆಳಗ್ಗೆನೇ ಮಾಮೂಲಿ ಇದು ಶುಕ್ರವಾರದ ಲಾಗ್ ಆಗಿರುತ್ತೆ. ಏನು ಗೊತ್ತಾ, ಬಾ ಆಚೆ ಎಲ್ಲ ತೊಳೆದು ರಂಗೋಲಿ ಬಿಟ್ಟು, ಡೈಲಿ ಏನು ತೊಳೆಯೋದೆಲ್ಲ ತೋರಿಸೋದು ಅಂತ ಏನು ತೋರಿಸಿಲ್ಲ ಫ್ರೆಂಡ್ಸ್. ನಾನು ಮಾಮೂಲಿ ಒಂದು ಚಿಕ್ಕದು ರಂಗೋಲಿ ಬಿಟ್ಟು ಎಲ್ಲ ಕೆಲಸ ಎಲ್ಲ ಮುಗ್ ಮುಗೀತು. ನಾನೆಲ್ಲ ನೆಲ ಎಲ್ಲ ಒರೆಸ್ಕೊಟ್ಟೆ. ನಮ್ಮ ಮನೆಯವರು ದೇವ್ರ ಪೂಜೆ ಮಾಡಿಬಿಟ್ಟು ತಿಂಡಿ ತಿಂದು ಅವರು ಮತ್ತು ನಾನು, ನನ್ನ ಮಗ ಮನೆಯಲ್ಲೇ ಇದ್ದ, ನಾನು ಮತ್ತು ನಮ್ಮ ಮನೆಯವ್ರು ನನ್ನ ತಂಗಿ ಮನೆಗೆ ಹೋದ್ವಿ. ನನ್ನ ತಂಗಿ ಮನೆ ಗಾರ್ಡನ್ ಇದು ಫ್ರೆಂಡ್ಸ್, ನೋಡಿ ಹೆಂಗಿದೆ ಅಂತ. ಚಿಕ್ಕದಾಗೆ ಮಾಡ್ಕೊಂಡಿದ್ದಾರೆ. ಫಸ್ಟ್ ನಾನು ಸ್ವಲ್ಪ ಹಾಕ್ಕೊಂಡಿದ್ದೆ ತರಕಾರಿಗಳು, ಈಗ ಫುಲ್ ಅವರೇ ಹಾಕ್ಕೊಂಡಿದ್ದಾರೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ತರಕಾರಿ ಎಲ್ಲ ಸಿಕ್ ಚೆನ್ನಾಗಿ ಬೆಳೀತಾರೆ ಅವರು, ಅಂದರೆ ಕಷ್ಟಪಟ್ಟು ಮಾಡ್ತಾರೆ ಫ್ರೆಂಡ್ಸ್. ನೋಡಿ ಅದು ಏನಪ್ಪ, ಕುಂಬಳಕಾಯಿ ಗಿಡ ಮತ್ತು ಮರ್ಗೆಣಸು, ಚಿಂತಾಮಣಿ ಹೂವು, ಸುಮಾರು ಗಿಡಗಳು ಹಾಕಿದ್ದಾರೆ. ತೋರಿಸ್ತೀನಿ ನಿಮ್ಗೆ ಒಂದೊಂದನ್ನೇ ನಾನು. ಇದು ಲಾಂಗ್ ಬೀನ್ಸ್ ಅಂತಾರಲ್ಲ ಅದು, ಅದನ್ನು ಸ್ವಲ್ಪ ಬಿಟ್ಟಿತ್ತು, ಅದಕ್ಕೆ ನಾನು ಮೊನ್ನೆ ಕಿತ್ಕೊಂಡು ಮಾಡಿದ್ದೆ. ಈ ಸರಿ ನೀನು ತೊಗೊಂಡೋಗು ಅಂತ ನನ್ನ ತಂಗಿ ಕಿತ್ಕೊಡ್ತಾಯಿದ್ರು. ಹಂಗಾಗಿ ನಾನು ಅವಳು ಇಬ್ಬರು ಸೇರಿ ಕಿತ್ಕೊತಾ ಇದ್ವಿ. ಅದನ್ನು ಎಷ್ಟಿದೆ ಅಷ್ಟು ನೋಡಿಬಿಟ್ಟು ಪಲ್ಯಕ್ಕಾಗುತ್ತಲ್ಲ ಅಂತ. ನೋಡಿ ಇದು ವೈಟ್ ದಾಸವಾಳ, ಇದು ಚಿಂತಾಮಣಿ ಹೂವು ಫ್ರೆಂಡ್ಸ್. ಹಿಂಗೆ ಎಲ್ಲ ಸುಮಾರು ಒಂದೊಂದೇ ಗಿಡಗಳು ಹಾಕ್ಕೊಂಡಿದ್ದಾರೆ, ಚೆನ್ನಾಗಿ ಹಾಕಿದ್ದಾರೆ ಮತ್ತು ಗಿಡಗಳೆಲ್ಲ ಚೆನ್ನಾಗಿ ಬಿಡ್ತಿದೆ ಹೂವನ್ನು ಕೂಡ. ನೋಡಿ ಅದು ಕುಂಬಳಕಾಯಲ್ಲಿ ಮೂರು ಕುಂಬಳಕಾಯಿ ಬಿಟ್ಟಿತ್ತು, ನಾನು ಅದನ್ನು ತೊಗೊಳಕ್ಕೆ ಆಗಲಿಲ್ಲ, ಎಷ್ಟು ಚೆನ್ನಾಗಿ ಬಿಟ್ಟಿತ್ತು ಅಂತ. ಇನ್ನೊಂದು ಸರಿ ಹೋದಾಗ ನಾನು ತೋರಿಸ್ತೀನಿ ರೀ. ಹಂಗಾಗಿ ಬೀನ್ಸ್, ಲಾಂಗ್ ಬೀನ್ಸ್ ಅಂದರೆ ತಪ್ಪರು ಅಂತಾರೆ ನಮ್ಮ ಕಡೆ, ಒಬ್ಬೊಬ್ರ ಕಡೆ ಒಂದೊಂದು ಥರ ಅಂತಾರೆ, ಅದಕ್ಕೆ ಲಾಂಗ್ ಬೀನ್ಸ್ ಅಂತ ಹೇಳ್ತಾ ಇದ್ದೀನಿ. ಇದು ಕನಗ್ಲುವ ಅಂತೀವಿ ನಾವು, ಕಾಶಿ ಕನಗ್ಲುವ ಅಂತ ಅಂತೀವಿ. ಇದನ್ನು ಈಶ್ವರನಿಗೆಲ್ಲ ಇಡ್ತಾರೆ ಪೂಜೆಗೆ. ಅದು ಸುಮಾರು ಹೂವು ಬಿಟ್ಟಿತ್ತು ನೋಡಿ. ಇದು ಚಿಂತಾಮಣಿ ಹೂವು. ಹಿಂಗೆ ಒಂದೊಂದು. ಇದು ಕಡಲೆ ಗಿಡ ಫ್ರೆಂಡ್ಸ್. ಅಲ್ಲಿ ಬೇರೆ ಏನು ಬರುತ್ತೋ ಏನು ಬರಲ್ಲೋ ಗೊತ್ತಿಲ್ಲ, ಕಡಲೆ ಗಿಡ ಮಾತ್ರ ಸಿಕ್ಕಾಪಟ್ಟೆ ಚೆನ್ನಾಗಿ ಬರುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಎರಡು ಕಡೆ ಕಡಲೆ ಗಿಡ ಹಾಕಿದ್ದಾರೆ ಅವರು. ನೋಡಿ ಎರಡು ಕಡೆ ಹಾಕಿದ್ದಾರೆ ಕಡಲೆ ಗಿಡ. ನಿಜವಾಗ್ಲೂ ಸಖತ್ತಾಗಿ ಬಂದಿತ್ತು. ಕಾಯಿ ಚೆನ್ನಾಗಿರುತ್ತೆ, ನಾಟಿ ಕಡಲೆಕಾಯಿ ಅಲ್ವಾ, ತಿನ್ನೋಕ್ಕೂ ಸೂಪರ್. ನೋಡಿ ನಮ್ಮ ಇವಾಗ ಎಲ್ಲಿ ಸಿಕ್ಕುತ್ತೆ ಕಡಲೆಕಾಯಿ, ನಾವು ಕಿತ್ಕೊಂಡು ನಾವು ಎಷ್ಟು ಚೆನ್ನಾಗಿದೆ ನೋಡಿ. ಅದಕ್ಕೆ ನಾನು ಎಳೆದು ಕಡಲೆ ನನಗೆ ತುಂಬಾ ಇಷ್ಟ. ಸ್ವಲ್ಪ ಅಂದರೆ ತುಂಬ ಬಲ್ತಿರಬಾರ್ದು, ಮೀಡಿಯಮ್ ಆಗಿದ್ದರೆ ತಿನ್ನೋಕೆ ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ಹಂಗಾಗಿ ಒಂದು ಗಿಡ ಕಿತ್ಕೊಡು, ತಿನ್ಬೇಕು ನಾನು ಅಂದೆ. ಅದಕ್ಕೆ ಅವಳು ಒಂದು ಗಿಡ ಕಿತ್ಕೊಟ್ಲು. ತುಂಬ ಚೆನ್ನಾಗಿತ್ತು ಕಾಯಿ ಮಾತ್ರ, ನಾಟಿ ಕಾಯಿ ಅಲ್ವಾ, ಸಖತ್ತಾಗಿತ್ತು. ಅದನ್ನು ತಿಂದ್ಬಿಟ್ಟು ಏನು ಗೊತ್ತಾ, ಇವಾಗ ನಾವು ಬೇಕು ಅಂದ್ರೂ ಎಲ್ಲಿ ಸಿಗುತ್ತೆ, ಅವಾಗ ಕಿತ್ಕೊಂಡು ಅವಾಗ ತಿನ್ನೋ ಕಡಲೆ ಗಿಡ. ನನ್ನ ತಂಗಿ ಹಾಕಿರೋದ್ರಿಂದ ನಮಗೆಲ್ಲ ಅನುಕೂಲ ಆಗುತ್ತೆ. ಯಾವಾಗಾದ್ರೂ ತಿನ್ಬೇಕು ಅನ್ನಿಸ್ದಾಗ ಹೋಗಿ ಒಂದು ಗಿಡ ಕಿತ್ಕೊಂಡು ತಿಂದ್ರೆ ತಿನ್ಕೊತೀವಿ, ತುಂಬ ಚೆನ್ನಾಗಿರುತ್ತೆ. ಮೊದಲೆಲ್ಲ ಊರಿಗೆ ಹೋಗ್ತಾಯಿದ್ವಿ ಕಡಲೆಕಾಯಿ ಗಿಡ ಹಾಕಿದಾಗ ನಮ್ಮ ಹಳ್ಳಿಗಳ ಕಡೆ, ಅವಾಗ ಹೋಗಿ ಕಿತ್ಕೊಂಡು ತಿಂತಾಯಿದ್ವಿ. ಅದು ಎಲ್ಲಿ ವರ್ಷಕ್ಕೆ ಒಂದ್ಸರಿ ಬರುತ್ತೆ. ಬಟ್ ಇವ್ರು ಹಂಗಲ್ಲ, ಒಂದು ಒಂದು ಇವಾಗ ಕಿಲ್ ಕಿತ್ ಕಡಲೆ ಗಿಡ ಕಿತ್ತಾದಮೇಲೆ ಮತ್ತೆ ಇನ್ನೊಂದು ಕಡೆ ಆಲ್ರೆಡಿ ಹಾಕಿರ್ತಾರೆ, ಆ ಥರ ಅದು. ಹಂಗಾಗಿ ಬರ್ತಾನೆ ಇರುತ್ತೆ ಕಡಲೆ ಬೀಜ, ಚೆನ್ನಾಗಿರುತ್ತೆ. ಹಂಗಾಗಿ ಸ್ವಲ್ಪ ಕರ್ಬೇವಿನ ಸೊಪ್ಪು ಕಿತ್ಕೊಂಡೆ ಫ್ರೆಂಡ್ಸ್, ಮನೆಗೆ ಸ್ವಲ್ಪ ಸಾಂಬಾರಿಗೆ ಬೇಕಿತ್ತು ಅಂತ ಕರ್ಬೇವಿನ ಸೊಪ್ಪು ಕಿತ್ಕೊಂಡೆ. ಸಾಂಬಾರು ಪುಡಿಗೆ ಇದನ್ನು ಚಿಕ್ಕದ ಗಿಡ ನಮ್ಮ ಫ್ರೆಂಡ್ ಮನೆಗೆ ತುಂಬ ದೊಡ್ಡದಿದೆ, ಅಲ್ಲಿಗೆ ಹೋಗಿ ಕಿತ್ಕೊಂಬರೋಣ ಅಂದ್ಕೊಂಡಿದ್ದೀನಿ ಧನಿಯಾ ಪುಡಿ ಮಾಡಿಸೋದಕ್ಕೋಸ್ಕರ. ಆಮೇಲೆ ಒಂದು ಸ್ವಲ್ಪ ನುಗ್ಗೆ ಸೊಪ್ಪು ಬೇಕಿತ್ತು, ದೊಡ್ಡದು ನುಗ್ಗೆ ಗಿಡ ಇತ್ತು, ಅದು ಯಾಕೋ ಒಣಗೋಗ್ಬಿಡ್ತು ಫ್ರೆಂಡ್ಸ್, ಗೊತ್ತಿಲ್ಲ ಯಾಕೆ ಅಂತ. ಆಮೇಲೆ ಈ ಕಡೆ ಒಂದು ಅದನ್ನೇ ಕಟ್ ಮಾಡಿ ಚಿಕ್ಕದಾಗಿ ಈ ಕಡೆ ಹಾಕಿದ್ದಾರೆ ಅವರು. ಅದು ವೈಟ್ ನುಗ್ಗೆಕಾಯಿ ತುಂಬ ಚೆನ್ನಾಗಾಗುತ್ತೆ ಸಾಂಬಾರು ಮಾತ್ರ. ಹಂಗಾಗಿ ಸ್ವಲ್ಪ ಬಸ್ಸಾರು ಮಾಡೋಣ ಸಂಜೆಗೆ ಅಂತ ಹೇಳ್ಬಿಟ್ಟು ಫ್ರೆಶ್ ಆಗಿರುತ್ತಲ್ಲ ಅಂದ್ಬಿಟ್ಟು ಅವಾಗ ತಾನೇ ನಮ್ಮ ಮನೆಯವರು ಅವಳು ಇಬ್ಬರು ಸೇರಿ ನುಗ್ಗೆ ಸೊಪ್ಪು ಕಿತ್ಕೊತಾ ಇದ್ರು ಫ್ರೆಂಡ್ಸ್. ನೋಡಿ ನುಗ್ಗೆ ಸೊಪ್ಪು ಎಷ್ಟು ಚೆನ್ನಾಗಿತ್ತು ಅಂತ ನಿಜವಾಗ್ಲೂ. ಅದೆಲ್ಲ ಮುಗಿಸ್ಕೊಂಡು ಅಷ್ಟೊತ್ತಿಗೆ ಮನೆಗೆ ಬಂದ್ವಿ. ಮನೆಗೆ ಬಂದ ತಕ್ಷಣ ನನ್ನ ತಂಗಿನೂ ನನ್ನ ತಂಗಿ ಮಕ್ಕಳಿಬ್ಬರು ಬಂದಿದ್ದರು. ಹಂಗಾಗಿ ಅವರು ಸ್ವಲ್ಪ ನನ್ನ ತಮ್ಮನ ಮನೆಗೆ ಹೋಗೋಣ ಅಂತ ಹೋದ್ವಿ. ಫಸ್ಟು ನನ್ನ ತಮ್ಮನ ಮನೆಗೆ ಹೋಗಿ ಪಾಪುನ ಲಾಸ್ಟಲ್ಲಿ ತೋ ಪಾಪು ಅಂದರೆ ಪೂರ್ತಿ ತೋರಿಸಿಲ್ಲ ನಾನು, ಸುಮ್ಮನೆ ಒಂದು ಸ್ವಲ್ಪ ಕ್ಲಿಪ್ ಆ್ಯಡ್ ಮಾಡಿದ್ದೀನಿ ಅಷ್ಟೇ. ಯಾಕಂದರೆ ಇನ್ನೂ ಹತ್ತು ತಿಂಗಳು ಅವನಿಗೆ, ಒಂದು ವರ್ಷ ಮುಗೀಲಿ, ಆಮೇಲೆ ಬೇಕಿದ್ರೆ ವಿಡಿಯೋದಲ್ಲಿ ತೋರಿಸೋಣ ಅಂತೇಳ್ಬಿಟ್ಟು ಮುಖ ಏನೂ ತೋರಿಸಿಲ್ಲ ಫ್ರೆಂಡ್ಸ್. ನಾನು ಸ್ವಲ್ಪ ತೋರಿಸಿದ್ದೆ, ಲಾಸ್ಟಲ್ಲಿ ತೋರಿಸಿದ್ದೀನಿ ನೋಡಿ. ತುಂಬ ಮುದ್ದಾಗಿದ್ದಾನೆ ನನ್ನ ಅಳಿಯ, ಅಳಿಯ ಆಗಬೇಕು, ತಮ್ಮನ ಮಗ, ನನ್ನ ಸ್ವಂತ ತಮ್ಮನ ಮಗ. ಹಂಗಾಗಿ ಲಾಸ್ಟಲ್ಲಿ ತೋರಿಸಿದ್ದೀನಿ ಅವನನ್ನು. ನಾವಿವಾಗ ಆಟೋದಲ್ಲೇ ಆಟೋ ಬುಕ್ ಮಾಡ್ಕೊಂಬಿಟ್ಟು ಅವ್ರ ಮನೆಗೆ ಹೋಗ್ಬಿಟ್ಟು ಅದೇ ಆಟೋದಲ್ಲೇ ಮತ್ತೆ ಬಂದು, ನಾನು ಅವ್ರ ಮನೆಗೆ ಹೋಗಿರೋದನ್ನ ಲಾಸ್ಟಲ್ಲಿ ಹಾಕಿದ್ದೀನಿ, ಅದು ಮಿಸ್ ಆಗಿಬಿಡ್ತು ವಿಡಿಯೋ ನನಗೆ, ಹಂಗಾಗಿ ಲಾಸ್ಟಲ್ಲಿದೆ ಅದು. ಅವ್ರ ಮನೆ ಹತ್ರ ಒಂದು ಯೆಲ್ಲೋ ಕಲರ್ ಗಿಡ ಇತ್ತು, ಬಟ್ ಅದು ಏನು ಗಿಡ ಅಂತ ನಂಗೂ ಗೊತ್ತಿಲ್ಲ. ನೋಡಿ ಫ್ರೆಂಡ್ಸ್, ನಿಮಗೆ ತೋರಿಸ್ತಾ ಇದ್ದೀನಿ ಇವಾಗ. ಸೇಮ್ ನಿಂಬೆಹಣ್ಣಿನ ಗಿಡದ ಥರನೇ ಇದೆ, ಅಂದರೆ ಲೆಮನ್ ಗಿಡದ ಥರನೇ ಇದೆ ನೋಡಿ. ಆದರೆ ಬಟ್ ಇದು ನಿಂಬೆಹಣ್ಣಲ್ಲ, ಎಷ್ಟು ಹಣ್ಣು ಬಿಟ್ಟಿದೆ ನೋಡಿ, ಚಿಕ್ಕ ಚಿಕ್ಕದಾಗಿ ಚಿಕ್ಕ ಚಿಕ್ಕದಾಗಿದೆ. ನಾನು ಫಸ್ಟ್ ಇದೇನು ಇಷ್ಟೊಂದು ನಿಂಬೆಹಣ್ಣು ಬಿಟ್ಟಿದೆಯಲ್ಲ ಅಂತ ಹೋಗ್ತೀನಿ, ಅದು ನಿಂಬೆಹಣ್ಣಲ್ಲ. ಹೆಂಗಿದೆ ನೋಡಿ, ಒಳ್ಳೆ ಗಸಗಸೆ ಹಣ್ಣು ಬರುತ್ತಲ್ಲ ಆ ಥರ ಇದೆ. ಒಳಗಡೆನೂ ಅದೇ ಥರನೇ ಇದೆ, ಅದು ಗಸಗಸೆ ಹಣ್ಣು ಥರನೇ ಇದೆ. ಬಟ್ ಅದು ಏನು ಗಿಡ ಅಂತ ಯಾರಿಗೂ ಗೊತ್ತಿಲ್ಲ, ಅವ್ರಿಗೂ ಗೊತ್ತಿಲ್ಲ ಅಂದರು. ಹಂಗಾಗಿ ನನ್ನ ತಮ್ಮನ ಮನೆ ಹತ್ರ ಹೋಗಿದ್ವಲ್ಲ, ಅವ್ರ ಅಪ್ಪ ಅಮ್ಮನಿಗೆ ಇನ್ನೂ ಬಾಣ್ತಿ ಅಲ್ವಾ, ಅವ್ರ ಅಪ್ಪ ಅಮ್ಮನ ಮನೆಗೆ ಇದ್ದಾಳೆ ನನ್ನ ನಾದಿನಿ. ಹಂಗಾಗಿ ಅಲ್ಲಿಗೆ ಹೋದ್ವಿ. ಅದು ಅದು ಏನಂತಲೇ ಗೊತ್ತಿಲ್ಲ ಅವರಿಗೆ. ಅಲ್ಲಿಂದ ಬಂದ್ವಿ ನಾವು ವಾಪಸ್ಸು. ಬರಬೇಕಾದ್ರೆ ನನ್ನ ತಂಗಿ ಮಗ ದೊಡ್ಡವನು ನನಗೆ ಪಿಜ್ಜಾ ಬೇಕು ದೊಡ್ಡಮ್ಮ ಅಂದ. ಸರಿ ಮತ್ತೆ ಪಿಜ್ಜಾ ಕೊಡಿಸ್ಬಿಡೋಣ ಮಕ್ಕಳಿಗೆ ಅಂತೇಳ್ಬಿಟ್ಟು ಡೊಮಿನೋಸಿಗೆ ಹೋದ್ವಿ. ನಮ್ಮ ನೆಲಮಂಗ್ಲದಲ್ಲೇ ಇದೆ ಡೊಮಿನೋಸು. ಡೊಮಿನೋಸ್ಗೆ ಹೋಗ್ಬಿಟ್ಟು ಪಿಜ್ಜಾ ಆರ್ಡ್ರ್ ಮಾಡಿದ್ವಿ. ಇದು ಎಂಥದ್ದು ಪಿಜ್ಜಾಪ್ಪ ಇದು, ಕ್ಯಾಪ್ಸಿಕ್ ಏನು ಅದು ಹೇಳೋಕ್ಕೆ ಬರೋಲ್ಲ ನಮ್ಗೆ, ಅಷ್ಟು ಥರದ ವೆರೈಟಿ ಪಿಜ್ಜಾಗಳಿದ್ದಾವೆ. ಮೆಕ್ಸಿಕನ್ ಕ್ಯಾಪ್ಸಿಕಮ್ ಪಿಜ್ಜಾನೋ ಏನೋ ಅಂತದು. ಇದು ವೆಜ್ಜು ಪಿಜ್ಜಾ, ಇದು ವೆಜ್ಜೀಸ್, ಇದು ಅಂದರೆ ಪ್ಯೂರ್ ಫುಲ್ ವೆಜ್ಜಲ್ಲಿರುತ್ತೆ. ಅದು ಮೆಕ್ಸಿಕನ್ ಕ್ಯಾಪ್ಸಿಕಮ್ಮು ಮತ್ತು ಅದೇನೇನೋ ಹಾಕಿ ಮಾಡಿರ್ತಾರಪ್ಪ ಅದಕ್ಕೆ, ಅದು ಆ ಥರ ಪಿಜ್ಜಾ ಇದು. ಹಂಗಾಗಿ ಅವನಿಗೆ ಸಿಕ್ಕಾಪಟ್ಟೆ ಇಷ್ಟ ಪಿಜ್ಜಾ ಅಂದರೆ. ಇವ್ನು ಚಿಕ್ಕವ್ನು ನೋಡಿ, ತುಂಬ ಬಿಸಿ ಇತ್ತದು. ಅವಲ್ಲೇ ನಾವು ಡೊಮಿನೋಸಲ್ಲಿ ಅಲ್ಲೇ ಆರ್ಡ್ರ್ ಮಾಡಿ ಅಲ್ಲೇ ತಿನ್ಕೊಂಡು ಬಂದ್ವಲ್ಲ, ಮನೆಗೇನು ತರಲಿಲ್ಲ ಆರ್ಡ್ರ್ ಮಾಡಿಕೊಂಡು. ನೋಡಿ ನನ್ನ ತಂಗಿ ತುಂಬ ಚೆನ್ನಾಗಿದೆ ಅಂತ ಹೇಳ್ತಿದ್ದಾಳೆ ಅವಳು. ಹಾಗಾಗಿ ನಿಜವಾಗ್ಲೂ ತುಂಬ ಚೆನ್ನಾಗಿದೆ ಅಂತ ಹುಡುಗರೆಲ್ಲ ತಿಂದರು. ಚಾಕೋಲಾವ ತೊಗೊಂಡ್ವಿ, ಎರಡು ಎರಡು ಚಾಕೋಲಾವ ಕೇಕು ಮತ್ತು ಎರಡು ಪಿಜ್ಜಾ ಮತ್ತು ಒಂದು ಪೆಪ್ಸಿ ತೊಗೊಂಡ್ವಿ ಫ್ರೆಂಡ್ಸ್ ನಾವು. ನಾನು ಅಷ್ಟೊಂದು ಪಿಜ್ಜಾ ತಿನ್ನಲ್ಲ, ಸುಮ್ಮನೆ ಒಂದು ಪೀಸ್ ತೊಗೊಂಡು ತಿಂದೆ ಅಷ್ಟೇ ನಾನು, ನಂಗೆ ಅಷ್ಟು ಇಷ್ಟ ಆಗಲ್ಲ. ಬಟ್ ಎಲ್ಲರೂ ಬೈತಾರೆ, ನನ್ನ ತಂಗಿ ತಿನ್ನೆ ಏನಾಗೋದಿಲ್ಲ ಅಂತ ಬೈತಾಯಿದ್ಲು, ಹಂಗಾಗಿ ಒಂದೇ ಒಂದು ಪೀಸ್ ತಿಂದೆ ನಾನು. ಹಂಗೆ ಹುಡುಗರೆಲ್ಲ ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ಕೊಂಡು ತಿಂತಾ ಇದ್ದಾರೆ ನೋಡಿ. ನಿಜವಾಗ್ಲೂ ತುಂಬ ಚೆನ್ನಾಗಿತ್ತು ಆ್ಯಕ್ಚುಲಿ ಹೇಳಬೇಕು ಅಂದರೆ. ಬಟ್ ಅದೇನೋ ನನಗೆ ಇಷ್ಟ ಆಗಲ್ಲ ಪಿಜ್ಜಾ ಎಲ್ಲ, ಹಂಗಾಗಿ ನಾನೇ ತಿಂತೀನಿ, ಬಟ್ ಜಾಸ್ತಿ ಏನು ತಿನ್ನಲ್ಲ, ಒಂದು ಪೀಸ್ ತಿಂತೀನಿ ಅಷ್ಟೇ ಟೇಸ್ಟ್ ನೋಡೋಕ್ಕೆ ಅಂತ. ಹಂಗಾಗಿ ಇದು ವೆಜ್ಜೀಸ್ ಪಿಜ್ಜಾ ಅಂತ ಪಿಜ್ಜಾ ಇದು ನಿಜವಾಗ್ಲೂ ತುಂಬ ಚೆನ್ನಾಗಿ, ರೇಟು ಚೆನ್ನಾಗಿ ಕಾಸ್ಟ್ಲಿ ಇದ್ರೂ ಇದು ಕ್ವಾಲಿಟಿ ಚೆನ್ನಾಗಿರುತ್ತೆ ಡಾಮಿನೋಸಲ್ಲಿ. ಹಂಗಾಗಿ ನಾವು ಡಾಮಿನೋಸ್ಗೆ ಹೋಗಿ ಅಲ್ಲೇ ತಿನ್ಕೊಂಡು ಬಂದ್ವಿ ಫ್ರೆಂಡ್ಸ್. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಡಾಮಿನೋಸ್ ಪಕ್ಕದಲ್ಲೇ ಒಂದು, ಇವನು ಕ್ಯಾಪ್ಸಿಕಮ್ ಎಲ್ಲ ತಿನ್ನಲ್ಲ ನಮ್ಮ ಚಿಕ್ಕವನು, ನಮ್ಮ ಆರ್ಯ ಎಲ್ಲ ತಿಂತಾನೆ.
ಅವನೇ ಸೈನಿಕ್ ಸ್ಕೂಲಲ್ಲಿ ಓದ್ತಾ ಇರೋದು ಫ್ರೆಂಡ್ಸ್, ಹೇಳಿದ್ನಲ್ಲ ಒಂದು ಸರಿ ನಾನು. ನನ್ನ ಮಗ ಇನ್ನೂ ಬಂದಿರಲಿಲ್ಲ, ಫ್ರೆಂಡ್ ಮನೆಗೆ ಹೋಗಿ ಬರ್ತೀನಮ್ಮ ಇವತ್ತು ಅಂತ ಹೇಳಿದ್ದ. ಹಂಗಾಗಿ ಅವನಿಗೆ ಪಾರ್ಸಲ್ ತೊಗೊಂಡ್ವಿ ನಾವು. ಚಾಕೋಲಾವಾ ಕೇಕು ಮತ್ತು ಪಿಜ್ಜಾ ಎರಡು ಪಾರ್ಸಲ್ ತೊಗೊಂಡ್ವಿ, ಮನೆಗೆ ಬಂದು ತಿಂತಾನೆ ಅಂತ. ಇಲ್ಲಾಂದರೆ ಅವನು ನನ್ನ ಬಿಟ್ಟು ಹೋಗಿದ್ದೀರಾ, ಅವನ ಎಲ್ಲ ಅವ್ರನ್ನೆಲ್ಲ ಕರ್ಕೊ ಹೋಗಿದ್ಯಾ, ನನ್ನ ಮಾತ್ರ ಬಿಟ್ಟು ಹೋಗಿದ್ದೀರಾ ಅಂತ ಅದಕ್ಕೂ ಇದು ಮಾಡ್ಕೊಂಡು ಕುತ್ಕೊತಾನೆ ಗಲಾಟೆ ಮಾಡಿಕೊಂಡು. ಅವ್ರ ಜೊತೆ ಗಲಾಟೆ ಜಗಳಕ್ಕೆ ಹೋಗ್ತಾನೆ ದೊಡ್ಡವರಾದ್ರೂ. ಅದಕ್ಕೇ ಅವನಿಗೂ ಪಾರ್ಸಲ್ ತೊಗೊಂಡು ಬಂದ್ವಿ. ನೋಡಿ ಇದು ಎಷ್ಟು ಫುಲ್ ಎಷ್ಟು ಚೆನ್ನಾಗಿದೆ ಅಂತ ಮ್ಯಾಂಗೋ ಹಣ್ಣಿನ ಫ್ರೂಟ್ಸ್ ಸ್ಟಾಲ್ ಇದು, ಫ್ರೂಟ್ಸ್ ಅಂಗಡಿ. ಸಿಕ್ಕಾಪಟ್ಟೆ ಫ್ರೂಟ್ಸ್ ಇರುತ್ತೆ, ಎಲ್ಲ ಥರದ್ದು ಫ್ರೂಟ್ಸು ಸಿಗುತ್ತೆ. ನೋಡಿ ಯಾವ್ಯಾವ ಥರ ಇದೆ ಅಂತ ನಾನು ಫುಲ್ ವಿಡಿಯೋ ಮಾಡ್ಕೊಳ್ಳಿಲ್ಲ, ಅದನ್ನೆಲ್ಲ ಸ್ವಲ್ಪ ಸ್ವಲ್ಪ ಮಾಡಿದ್ದೀನಿ. ನೋಡಿ ಇದು ಗ್ರೇಪ್ಸು, ರೆಡ್ ಗ್ರೇಪ್ಸ್ ಬರುತ್ತಲ್ಲ ಅದು, ಇದು ರೆಡ್ ಗ್ರೇಪ್ಸು, ಗ್ರೀನ್ ಗ್ರೇಪ್ಸು ಮತ್ತು ದಾಳಿಂಬೆ, ಡ್ರ್ಯಾಗನ್ ಫ್ರೂಟು, ಕಿವಿ ಫ್ರೂಟು, ಪ್ರತಿಯೊಂದು ಫ್ರೂಟ್ಸು ಇದೆ ಫ್ರೆಂಡ್ಸಲ್ಲಿ. ಪಪ್ಪಾಯದಿಂದ ಹಿಡಿದು ಎಲ್ಲ ಫ್ರೂಟ್ಸು ಇದೆ. ಬಟ್ ನಾನು ಸ್ವಲ್ಪನೇ ಸುಮ್ಮನೆ ಹಂಗೆ ಕ್ಲಿಪ್ ತೊಗೊಂಡೆ ನಿಮಗೆ ತೋರಿಸೋಣ ಅಂತ. ನೋಡಿ ಇದು ನಾನು ಹೇಳಿದ್ನಲ್ಲ ಫಸ್ಟು ತೋರ್ಸೋಕ್ಕಾಗಲಿಲ್ಲ ಅಂತ, ನಮ್ಮ ತಂಗಿ ಮನೆಗೆ ಹೋದ್, ಸಾರಿ ನಮ್ಮ ಪ ತಮ್ಮನ ಮನೆಗೆ ಹೋಗಿದ್ದನ್ನ ಅವನೇ ಪಾಪು ಸುಮ್ಮನೆ ಸ್ವಲ್ಪ ಆ್ಯಡ್ ಮಾಡಿದ್ದೀನಿ ಅಷ್ಟೇ, ಇನ್ನು ಯಾರೂ ತೋರಿಸಿಲ್ಲ ನಮ್ಮ ಪಾಪುನ ವಿಡಿಯೋಗಳಲ್ಲಾಗಲಿ ಏನರಲ್ಲಾದರೂ ಆಗಲಿ. ನಾನೇ ಇದು ಫಸ್ಟು ತೋರಿಸ್ತಾ ಇರೋದು. ನೋಡಿ ಸುಮ್ಮನೆ ಎತ್ಕೊಂಡಿದ್ನ ನಾನು ಅಲ್ಲಿಗೆ ಹೋದ ತಕ್ಷಣ ಫಸ್ಟು ಸ್ಟಾರ್ಟಿಂಗ್ ಬರೋದೇ ಇಲ್ಲ, ಯಾರ ಹತ್ರನೂ ಅಳ್ತಾನೆ, ಹೊಸಬ್ರು ಯಾರೋ ಬಂದಿದ್ದಾರೆ ಅಂತ. ಆಮೇಲೆ ಸ್ವಲ್ಪ ರೂಢಿ ಆದಮೇಲೆ ಸುಮ್ಮನೆ ಇರ್ತಾನೆ. ಅದಕ್ಕೆ ಈಚೆ ಕರ್ಕೊಬಂದು ಎಲ್ಲ ತೋರಿಸ್ತಾ ಇದ್ದೆ. ಎಷ್ಟು ಚೆನ್ನಾಗಿ ತೋರಿಸ್ತಾನೆ ಗೊತ್ತಾ, ಈಗಲೇ ನಿಂದು ಹೇರ್ ಎಲ್ಲಿದೆಯಮ್ಮ ಅಂದರೆ ತೋರಿಸ್ತಾನೆ, ನಾಯಿ ಹೆಂಗೆ ಬಗ್ಲುತ್ತೆ ಅಂದರೆ ತೋರಿಸ್ತಾನೆ. ನಿಜವಾಗ್ಲೂ ತುಂಬ ಮುದ್ದು ನಮಗೆಲ್ಲ, ಒಬ್ಬನೇ ಅಳಿಯ ಸದ್ಯಕ್ಕೆ. ಹಂಗಾಗಿ ಸಿಕ್ಕಾಪಟ್ಟೆ ಇಷ್ಟ ನಮ್ಮ ಅಳಿಯ ಅಂದರೆ ನಮಗೆಲ್ರಿಗೂ. ಹಂಗಾಗಿ ನಾನು ನನ್ನ ಚಿಕ್ಕ ತಂಗಿ ಇಬ್ಬರು ಹೋಗಿದ್ವಿ. ನನ್ನ ಎರಡನೇ ತಂಗಿ ಬರೋಕ್ಕಾಗಿಲ್ಲ, ಅವಳೇನೋ ಸ್ವಲ್ಪ ಕೆಲಸ ಇದೆ ಅಂತ ಬರಲಿಲ್ಲ. ಹಂಗಾಗಿ ನಾನು ಇವಳು ಇಬ್ಬರೇ ಹೋಗಿದ್ವಿ. ಹೋಗಿ ಪಾಪನೆಲ್ಲ ಮಾತಾಡಿಸ್ಕೊಂಡು ಆಮೇಲೆ ನಾವು ಪಿಜ್ಜಾ ತಿನ್ನೋಕೆ ಹೋಗಿದ್ದು ಫ್ರೆಂಡ್ಸ್. ಸ್ವಲ್ಪ ಮಿಸ್ ಆಗಿಬಿಟ್ಟಿದೆ video, sorry. Thank you for watching.